ಗ್ರೂಪಿಸಮ್ ನಡೀತಾ ಇತ್ತು ಸ್ಟಾರ್ಟಿಂಗ್ ಒಂದು 2 ವಾರ.
ಹ್ಮ್. ಹ್ಮ್.
ಈ ಕಡೆ ಸ್ವರ್ಗದಲ್ಲೇ, ಜಗದೀಶ್ ಅವರು ಸ್ವರ್ಗದಲ್ಲಿರ್ತಾರೆ.
ಹೌದು. ಹ್ಮ್.
ತುಂಬ ಗ್ರೂಪಿಸಮ್ ನಡೀತಾ ಇತ್ತು. ಒಂದು ಗ್ರೂಪ್ ಕಟ್ಕೊಳ್ಳೋರು, ಒಬ್ರನ್ನ ಟಾರ್ಗೆಟ್ ಮಾಡೋರು.
ಹ್ಮ್.
ನಾನು ಟಾರ್ಗೆಟ್ ಆಗಿದ್ದೆ ಅದರಲ್ಲಿ. Because ನನಗೆ ಗ್ರೂಪಿಸಮ್ ಮಾಡೋಕ್ಕೆಲ್ಲ ನನಗೆ ಗೊತ್ತಿಲ್ಲ and I don't like it also.
Hmm.
And ನಾನು ಟಾರ್ಗೆಟ್ ಆಗಿದ್ದೆ. ಜಗದೀಶ್ ಅವ್ರಿಗೂ ಫುಲ್ ಮನೆಗೆ ಪೂರ್ತಿ ಪೂರ್ತಿ ಎದುರೇಟ್ ಹೊಡೆದಿತ್ತು, ಫುಲ್ ಆಪೋಸಿಟ್ ಆಗಿ ನಿಂತ್ಕೊಂಡ್ಬಿಟ್ಟಿದ್ರು, ಟಾರ್ಗೆಟ್ ಆಗೋಗಿದ್ರು ಅವರು ಇನ್ ಒನ್ ವೇ.
ಹ್ಮ್. ಹ್ಮ್.
ಆ್ಯಂಡ್ ಅದ್ರ ತಕ್ಕನಂಗೆ ಅವರು ಬೆಳಗಿರೋ ಥರ ರಾತ್ರಿ ಇರ್ತಾ ಇರಲಿಲ್ಲ.
ಹ್ಮ್. <laughs>
ಅದೊಂದು ಪ್ರಾಬ್ಲಮ್ ಆಗ್ತಾ ಇತ್ತು. ಈಗ ಕೆಲವೊಬ್ರನ್ನ ಸಂಜೆ ಮೇಲೆ ಭೇಟಿ ಮಾಡಬಾರ್ದು ಅಂತಾರಲ್ಲ, ಆ ರೀತಿ ಆಗೋಗಿತ್ತು ಜಗದೀಶ್ ಅವ್ರದ್ದು.
ಹ್ಮ್. ಹ್ಮ್. <laughs>
ಬಟ್ ಏನಂದರೆ ನನಗೆ ತುಂಬ ಕ್ಲೋಸ್ ಆಗಿದ್ರು.
ಹ್ಮ್. ಹ್ಮ್.
ನಾನು ಸಿಕ್ಕಾಪಟ್ಟೆ ಕಿತ್ತಾಡಿದ್ದೀನಿ ಅವ್ರ ಹತ್ರ, ಸಿಕ್ಕಾಪಟ್ಟೆ ವಿರುದ್ಧವಾಗಿ ನಿಂತ್ಕೊಂಡಿದ್ದೀನಿ.
ಹ್ಮ್.
But at the same time we shared a very nice bonding.
hmm.
ಅವ್ರು ಯಾವಾಗ ಒಂದು ಸ್ವಲ್ಪ ಲೋ ಆಗ್ತಾಯಿದ್ರು, ಯಾವಾಗ ಅವ್ರ ವೈಫ್ನ ಫ್ಯಾಮ್ಲಿನ ಮಿಸ್ ಮಾಡ್ಕೊತಾ ಇದ್ರು, ನಾನು ಹೋಗಿ ಸಮಾಧಾನ ಮಾಡಿದ್ದುಂಟು.
Yeah. ಹ್ಮ್.
ಆ್ಯಂಡ್ ವೈಸ್ ವರ್ಸ, ನನ್ನನ್ನು ಅವ್ರು ಸಿಕ್ಕಾಪಟ್ಟೆ ಸಮಾಧಾನ ಮಾಡಿದ್ದುಂಟು.
ಹ್ಮ್. Yeah. ಹ್ಮ್.
ಎಲ್ಲೋ ಒಂದು ಕಡೆ ಅದೇ ಒಂದು ಸ್ವಲ್ಪ ಟಾರ್ಗೆಟ್ ಆಗಿಬಿಟ್ರ ಅಂತ ಅನ್ನಿಸ್ತು.
<laughs>
He should have been there. ಇನ್ನೊಂದಷ್ಟು ವಾರಗಳು ಇದ್ದಿದ್ರೆ ಬಿಗ್ ಬಾಸ್ ಇನ್ನೂ ಮಜವಾಗಿರ್ತಾ ಇತ್ತು. Because I am very sure ಅವ್ರಿಗೆ ಆಲ್ರೆಡಿ ಫ್ಯಾನ್ ಬೇಸ್ ಬಂದ್ಬಿಟ್ಟಿರುತ್ತೆ ಅಷ್ಟರಲ್ಲಿ.
<laughs>
Because first ವಾರನೇ ಅವರು ಹೀರೋ ಅಂತ, ಕರ್ನಾಟಕ ಕ್ರಶ್ ಅಂತ ಅನ್ಸ್ಕೊಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಯೂಶ್ವಲಿ ಹುಡುಗಿರಿಗೆ ಬರೋದು, ಅವ್ರಿಗೆ ಹೋಗಿದೆ ಅಂದರೆ ಇನ್ಯಾವ ಥರ ಇಂಪ್ಯಾಕ್ಟ್ ಮಾಡಿರಲ್ಲ ಅವರು.
ಹೌದು. ಇಡೀ ಮನೆ ಜಗದೀಶ್ ಅವ್ರ ವಿರುದ್ಧ ಆಗಿತ್ತು. ಜಗದೀಶ್ ಅವರು ಬಿಗ್ ಬಾಸ್ಗೆ ಒಂದು ಸವಾಲ್ ಹಾಕಿದ್ದು ಇದೆ. If in case ನೀವು ಅದು ನೋಡಿದ್ರೆ, ಅವ್ರು ಬಿಗ್ ಬಾಸ್ನೇ ಅಗೇನ್ಸ್ಟ್ ಆಗಿ ಹೋಗಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡಿದ್ದೆಲ್ಲ ಇದೆ.
ಹೌದು ಹೌದು ಹೌದು,
ಆ್ಯಂಡ್ ಅದೆಲ್ಲ ನಿಮಗೆ ಕಾಣಿಸಿಲ್ಲ, ನೀವು ಮನೆಯೊಳಗಿದ್ರಿ. ಆದರೆ ಒನ್ ಆಫ್ ನೀವು ಹೇಳ್ದಂಗೆನೆ ಇನ್ನೊಂದಿಷ್ಟು ವಾರಗಳು ಅವ್ರು ಇದ್ದಿದ್ದಿದ್ರೆ ಇನ್ ಹೇಗೆಲ್ಲ ಅವ್ರು ಚಾಲೆಂಜ್ ಹಾಕಿರ್ತಿದ್ರು ಅಂತ ಡೆಫಿನೆಟ್ಲಿ ಅನ್ಸುತ್ತೆ.
ಎಸ್, ಹೌದು,
ಆ್ಯಂಡ್ ಮತ್ತೊಂದು ಬಾಂಡ್ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದು ಅಂದರೆ ಶಿಶಿರ್ ಅವ್ರ ಜೊತೆ, ಹಾಗೆ ಮೋಕ್ಷಿತಾ ಅವರು ಕೂಡ ನಿಮಗೆ ಒಳ್ಳೆ friend ಆಗಿದ್ರು.
yes yes
ಇಬ್ರ ಜೊತೆ ನೀವು ಅಂದರೆ ಹೆಚ್ಚಾಗಿ ಮಾತಾಡಿದ್ರಿ ಅಂತ ಹೇಳ್ಬೋದು.
yes.
ಒಂದು ಗ್ರೂಪ್ ಅಂತ ಹೇಳೋದಕ್ಕಿಂತ ಅಥವಾ ಇವರಿಬ್ಬರೇ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾತಾಡಿರೋದು ಅವ್ರ ಜೊತೆ. ಅನ್ಕೊಂಡಿದ್ರೆ ಈ ಥರ ಒಂದು ಬಿಗ್ ಬಾಸ್ ಅನ್ನೋ ಶೋಗೆ ಹೋಗ್ತೀವಿ, ಅಲ್ಲಿ ಇಬ್ರು ಯಾರೋ ಒಳ್ಳೆ ಸ್ನೇಹಿತರಾಗ್ತಾರೆ ಅಂತ?
ಆಕ್ಚುಲಿ ಫನಿ ಥಿಂಗ್ ಏನು ಅಂದರೆ, ಬಿಗ್ ಬಾಸ್ ಮನೆಗೆ ಹೋಗಾದ್ಮೇಲೆ ಕಂಟೆಸ್ಟೆಂಟ್ಸ್ನ ನೋಡ್ತೀನಿ.
ಹ್ಮ್.
ಆ್ಯಂಡ್ ಆ ಕಂಟೆಸ್ಟೆಂಟ್ಸಲ್ಲಿ ಕೆಲವೊಬ್ರು ನನಗೆ ಗೊತ್ತಿರ್ತಾರೆ, ಆರ್ಟಿಸ್ಟ್, ಸೇಮ್ ಇಂಡಸ್ಟ್ರಿ ಅಲ್ವಾ, ಸೊ ಕೆಲವೊಬ್ರು ಗೊತ್ತಿರ್ತಾರೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಆ್ಯಂಡ್ ನಾನು ಯಾರ ಜೊತೆಗೆ ಬೆಸ್ಟ್ ಫ್ರೆಂಡ್ಸ್ ಆಗಬೇಕು ಅಥವಾ ಆಗಿರ್ತೀನಿ, ಒಂದು ಕಂಫರ್ಟ್ ಝೋನ್ ಅವ್ರ ಜೊತೆಗೆ ಸಿಗುತ್ತೆ ಅಂದ್ಕೊಂಡಿರ್ತೀನೋ, ಅವ್ರು ನನ್ನ ಆಪೋಸಿಟ್ ನಿಂತ್ಕೊಳ್ತಾರೆ.
ಹ್ಮ್. ಹ್ಮ್. <laughs>
ಆ್ಯಂಡ್ ಯಾರ ಬೇರೆ ಥರ ಅಂದ್ಕೊಂಡಿರ್ತೀನೋ ಅವ್ರು ನನಗೆ ಕ್ಲೋಸ್ ಆಗ್ತಾರೆ.
ಹ್ಮ್. ಹೌದು.
ಸೊ ನಿಜವಾದ ಫ್ರೆಂಡ್ಸ್ ಅಥವಾ ನಿಜವಾಗ್ಲೂ ನಿಮ್ಗೆ ಎಮೋಷನಲ್ ಸಪೋರ್ಟ್ ಕೊಡೋರು ತುಂಬ ಹಾರ್ಶ್ ಕಂಡೀಷನ್ಸಲ್ಲಿ ಗೊತ್ತಾಗುತ್ತೆ ಯಾರು ನಿಮ್ಮ ಜೊತೆಗೆ ನಿಂತ್ಕೊಂಡಿರ್ತಾರೆ ಅಂತ.
ಹ್ಮ್. ಹ್ಮ್.
Bigg Boss is one of it.
ಹ್ಮ್.
ತುಂಬ ಎಮೋಷ್ನಲಿ ಡ್ರೈನ್ ಮಾಡ್ತಾ ಇರುತ್ತೆ ನಿಮ್ಮನ್ನು, ಅವಾಗ ನಿಮ್ಮ ಜೊತೆಗೆ ನಿಂತ್ಕೊಳ್ತಾರಲ್ಲ ಅವ್ರು ನಿಜವಾದ ಫ್ರೆಂಡ್ಸು.
ಹ್ಮ್. ಹ್ಮ್.
ಆ್ಯಂಡ್ ಆ ಥರ ಫ್ರೆಂಡ್ಸು ನನಗೆ ಶಿಶಿರ್ ಮತ್ತು ಮೋಕ್ಷಿತ.